ನಮಸ್ಕಾರ ರೀ. ಇವತ್ತೊಂದು ಹೆಸರು ಬ್ಯಾಳೆ ತಿಳಿ ಸಾರು ಮಾಡ್ಕೊಂಬಿಡಾನ್ರಿ. ಒಂದು 10 ನಿಮಿಷನ್ಯಾಗ ಆಗತ್ತೆ ನೋಡ್ರಿ ಇದು ಬ್ಯಾಳೆ ಮಾಡೋದು. ಏನು ದೊಡ್ಡ ಆಗೋದಲ್ಲ ಇದು. ಬ್ಯಾಳೆ ಒಂದು ಕುಚ್ಚಿಟ್ಕೊಂಡ್ಬಿಟ್ರೆ ಒಂದು 5-10 ನಿಮಿಷನ್ಯಾಗ ಮಾಡ್ಕೊಂಬಿಡ್ಬೋದು ನೋಡ್ರಿ. ಈಗ ಮೊದ್ಲು ಜೀರಿಗೆ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಹುರ್ಕೊಂಬಿಡೋಣ. ಜೀರಿಗೆ ನೋಡ್ರಿ ಸ್ವಲ್ಪ ಕೆಂಪಾಗಿ ಫ್ರೈ ಆಗ್ಬೇಕು. ಆಮೇಲೆ ಒಂದು 10 ಕಾಳು, ಒಂದು ಸ್ಪೂನಷ್ಟು ಜೀರಿಗೆ, ಒಂದು 10ರಿಂದ 15 ಕಾಳು ಮೆಣಸು ಹಾಕ್ಕೊಂಡು ನೀಟಾಗಿ ಹುರ್ಕೊಂಬಿಡೋಣ ರೀ. ಹುರ್ಕೊಂಡು ಎರಡನ್ನೂ ಹಿಂಗೆ ಕುಟ್ಟಾಣ್ಯಾಗ ಹಾಕ್ಕೊಂಡು ಕುಟ್ಕೊಂಬಿಡೋಣ. ಮಿಕ್ಸರ್ನ್ಯಾಗ ಹಾಕ್ಕೊಬೋದು ರೀ, ಬಟ್ ಸ್ವಲ್ಪ ಐತೆಲ್ಲ ಕ್ವಾಂಟಿಟಿ, ಹೀಗಾಗಿ ಕುಟ್ಟಾಣ್ಯಾಗ ಕುಟ್ಕೊಳಕತ್ತಿದ್ದೆ ನೋಡಿರಿ ನಾನು. ನೀವು ಬೇಕಾದ್ರೆ ಇದನ್ನು ಹುರಿದು ಪುಡಿ ಹುರಿದು ಇಟ್ಕೊಂಡು ಮಿಕ್ಸರ್ನ್ಯಾಗ ಭಾಳಕ್ಕಿಷ್ಟು ಸ್ಟೋರ್ ಮಾಡಿ ಇಟ್ಕೊಬೋದು ರೀ. ಅಷ್ಟು ರುಚಿ ಆಗಂಗಿಲ್ಲ. ಆದ್ರೆ ಹಿಂಗೆ ಇನ್ಸ್ಟಂಟ್ ಕುಟ್ಕೇಶಿ ಹಾಕ್ಕೊಂಡ್ರೆ ರುಚಿ ಭಾಳ ಆಗುತ್ತೆ ನೋಡಿರಿ. ಒಂದು ಸಲ ನೀವು ಟ್ರೈ ಮಾಡಿರಿ. ಒಂದು ಗುಂಡಿ ನಾವಂತೂ ಸಾರು ಅದು ಎಲ್ಲ ಗುಂಡ್ಯಾಗ ಮಾಡ್ತೀವಿ ನೋಡಿರಿ. ಈಗ ಒಂದು ಗುಂಡ್ಯಾಗ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಸಾಸ್ವೆ, ಸ್ವಲ್ಪ ಹಿಂಗೆ ಹಾಕ್ಕೊಂಡೀನಿ. ಆಮೇಲೆ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಬಿಡೋದು ನೋಡಿರಿ. ಎಲ್ಲ ಸ್ವಲ್ಪ ಕೆಂಪಾಗಿ ಆಗೋ ಬಿಟ್ಟು ಕೆಂಪಾಗಿಂದ ಸ್ವಲ್ಪ ಒಂದು ಅರ್ಧ ಅಂದ್ರೆ ಅಡ್ಕೆ ಒಳ್ನಷ್ಟು ಹುಣ್ಸೆಹಣ್ಣು ನೆನೆ ಹಾಕಿದ್ದೆ ರೀ ನಾನು. ಹಿಂಗಾಗಿ ಹುಣ್ಸೆಹಣ್ಣು ಕಿವುಚಿಟ್ಕೊಂಡೀನಿ. ಇದು ಸ್ವಲ್ಪ ಕೆಂಪಾಗಿಂದ ಹುಣ್ಸೆಹಣ್ಣು ಏನು ಕಿವುಚಿಟ್ಕೊಂಡಿರ್ತೀನಲ್ಲ ಅದನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ಏನಾರ ಒಂದು ಒಗ್ಗರಣೆ ಕೊಡೋ ಮುಂದಾಗ ಒಂದು ಸರ್ರ ಅಂತ ಸೌಂಡ್ ಬರುತ್ತೆ ನೋಡಿರಿ, ಅದಂದ್ರೆ ಭಾರಿ ಖುಷಿ ಆಗುತ್ತೆ ನೋಡಿರಿ, ಸಾರು ಆತಪ್ಪ ಅಂಥೇಳಿ. ಈಗ ಒಂದು ಟೊಮೆಟೊ ನೀಟಾಗಿ ತೊಳೆದು ಹೆಚ್ಚಿಟ್ಕೊಂಡೀನಿ ರೀ. ಈಗ ಅದಕ್ಕೆ ಖಾರ ಉಪ್ಪು ಹಾಕ್ಕೊಂಡ್ರಿ. 2 ಸ್ಪೂನ್ ಖಾರ, ಒಂದು ಚಿಟ್ಕೆ ಅರಶಿನ, ಒಂದು ಸ್ವಲ್ಪ 1 ಸ್ಪೂನಷ್ಟು ಹಳ್ಳುಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ. ಯಾವಾಗಲೂ ನಾವು ಹುಣ್ಸೆಹಣ್ಣು ಹಾಕಿದ್ವಿ ಅಂದ್ರೆ ಅದಕ್ಕೆ ಬೆಲ್ಲ ಹಾಕಬೇಕು ನೋಡಿರಿ. ಅಂದ್ರೆ ಹುಣ್ಸೆಹಣ್ಣು ಕಾಂಬಿನೇಷನ್ ಆಗಿ ಹುಳಿ ಬೆಲ್ಲ ಹೊಡಿತೈತ್ರಿ. ಹಿಂಗಾಗಿ ಹುಳಿ ಬೆಲ್ಲ ಹುಳಿ ಹಾಕಿದ್ವಿ ಅಂದ್ರೆ ಬೆಲ್ಲ ಹಾಕಬೇಕು ರೀ ಅದು. ಈಗ ಏನು ಕುಟ್ಟಿಟ್ಕೊಂಡಿದ್ವಲ್ಲ ರೀ ಜೀರಿಗೆ ಮತ್ತು ಮೆಣಸು, ಅದನ್ನು ಹಾಕ್ಕೊಂಬಿಡೋಣ ರೀ. ಎಲ್ಲ ಹಾಕ್ಕೊಂಡು ನೀಟಾಗಿ ಕುದಿಯಾಕೆ ಇಟ್ಬಿಡೋಣ. ಈ ಕಡೆ ಬ್ಯಾಳೆ ಕುಚ್ಕೊಂಡಿದ್ದೆ ರೀ. ಇದು ಹೆಸರು ಬ್ಯಾಳಿನ ನೀಟಾಗಿ ಸಿಪ್ಪೆ ತೆಗೆದು ಕುದಿಸಿಟ್ಕೊಂಡಿದ್ನೆ, ಅದನ್ನು ಮುಗ್ಸ್ಕೊಳಕತ್ತೀನಿ ನೋಡಿರಿ. ಮುಚ್ಕೊಂಡು ಈಗ ಮೆತ್ತಗೆ ಕುದ್ಬಿಟ್ಟಿತ್ತು ರೀ ಬ್ಯಾಳೆ. ಅದನ್ನು ಇದಕ್ಕೆ ಈಗ ಕುದಿಯಾಕೆ ಇಟ್ಟಿದ್ನಲ್ಲ ರೀ ಸಾರಿಗೆ, ಅದಕ್ಕೆ ಹಾಕ್ಬಿಡೋಣ ನೋಡಿರಿ.
ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಂದ್ರೆ ತಿಳಿಯಾಗೆ ಮಾಡ್ಕೊತೀವಿ ರೀ. ಏನು ಸಾರು ಏನು ಭಾಳ ಗಟ್ಟಿ ಮಾಡೋಂಗಿರಲ್ಲ ನೋಡಿರಿ, ತಿಳಿಯಾಗಿ ಸಾರು ಮಾಡ್ಕೊಂಡ್ಬಿಡ್ಬೇಕು. ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ಇದಕ್ಕೇನು ಮತ್ತು ಗರಂ ಮಸಾಲೆ ಬೇಡ, ಮತ್ತೊಂದು ಬೇಡ, ಏನು ಮಸಾಲೆ ಹಾಕಂತಿಲ್ಲ ನೋಡಿರಿ, ಇಷ್ಟ ಹಾಕ್ಬಿಡ್ರಿ. ಎಷ್ಟು ಚಲೋ ಸಾರು ರೆಡಿ ಆಗುತ್ತಂದ್ರೆ ಊಟ ಮಾಡಿದ್ರೆ ಭಾರಿ ರುಚಿ ಆಗುತ್ತೆ ನೋಡಿರಿ. ಅನ್ನ ಸಾರು ತುಪ್ಪ ಹಾಕ್ಕೊಂಡು.